ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ಜನರಿಗೆ, ಅದರಲ್ಲೂ ಸ್ಪೆಷಲಾಗಿ ಹೆಣ್ಮಕ್ಳಿಗೆ ಒಂದು ಚಿಂತೆ ಇರುತ್ತದೆ, ತಲೆ ಕೂದಲು ಉದುರ್ತಾ ಇದೆ, ಏನು ಮಾಡೋದು ಅಂತ. ಇದಕ್ಕೋಸ್ಕರ ನಾನಿವತ್ತು ಮಾಡ್ತಾ ಇದ್ದೀನಿ ತಲೆ ಕೂದಲು ಉದುರುವಿಕೆಗಾಗಿ ಕಪ್ಪು ದಟ್ಟವಾಗಿ ತಲೆ ಕೂದಲು ಬರಲು ನೈಸರ್ಗಿಕವಾದ ಕರಿಬೇವಿನ ಎಣ್ಣೆ. ಕರಿಬೇವಿನ ಎಣ್ಣೆ ಅಂದರೆ ಕರಿಬೇವಿನ ಸೊಪ್ಪು ಇರಲೇಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಶುಭ್ರವಾದ ಬಟ್ಟೆಯಲ್ಲಿ ಒಣಗಿಸಿಟ್ಟಿದೆ. ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಮೆಂತ್ಯವನ್ನು ಹಾಕಿ ಮೆಂತ್ಯನ ಚೆನ್ನಾಗಿ ಪುಡಿ ಮಾಡಬೇಕು. ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯ ಬೀಜಗಳು ಪ್ರೋಟೀನ್ ಮತ್ತು ನಿಕೋಟಿನ್ ಆಮ್ಲವನ್ನು ಹೊಂದಿರುತ್ತದೆ. ಇದು ನಮ್ಮ ಕೂದಲಿನ ಬೇರುಗಳನ್ನು ಬಲಪಡಿಸಲು ಮತ್ತು ಹಾನಿಗೊಳಗಾದ ಕೂದಲು ಕಿರುಚೀಲಗಳನ್ನು ಪುನರ್ನಿರ್ಮಿಸಲು ಸಹಾಯ ಮಾಡುತ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಮೆಂತ್ಯ ಪುಡಿಯಾಗಿದೆ. ಇವಾಗ ಇದಕ್ಕೆ ತೆಗೆದುಕೊಂಡಂತಹ ಕರಿಬೇವನ್ನು ಈ ಕಡ್ಡಿಯಿಂದ ಬೇರ್ಪಡಿಸಿ ಕರಿಬೇವನ್ನು ಎಲೆಯನ್ನು ಮಾತ್ರ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿದೆ, ಕರಿಬೇವು ತಲೆ ಕೂದಲಿನ ಬೆಳವಣಿಗೆ ತುಂಬ ಉಪಯುಕ್ತವಾದಂತಹ ಈ ಎಲೆ ಅಂತ. ಕರಿಬೇವುಗಳು ಎಲೆಗಳು ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಹಾಗೂ ಕೂದಲು ಬೇಗ ಬೆಳ್ಳಗಾಗುವುದನ್ನು ತಡೆಯುತ್ತದೆ, ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸುತ್ತದೆ. ಇದು ಮೈಗ್ರೇನ್ ತಲೆನೋವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ನೋಡಿ, ಇವಾಗ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಆ ಪಾತ್ರೆಗೆ ನೀರಿನಂಶ ಇರಬಾರ್ದು, ಅದಕ್ಕೆ ನಾನು 1 ಗ್ಲಾಸಿನಷ್ಟು ತೆಂಗಿನ ಎಣ್ಣೆ, ಪರಿಶುದ್ಧವಾದಂಥ ತೆಂಗಿನ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಈ ತೆಂಗಿನೆಣ್ಣೆ ಕೊಬ್ಬರಿ ನಮ್ಮ ಮನೆಯಲ್ಲೇ ಇದ್ದಿದ್ದು, ಅದನ್ನು ಚೆನ್ನಾಗಿ ಒಣಗಿಸಿ ಕೊಬ್ಬರಿನ ನಾವು ಎಣ್ಣೆ ಗಾಣಕ್ಕೆ ಕೊಟ್ಟು ಅಲ್ಲಿಂದ ತೆಂಗಿನೆಣ್ಣೆ ಮಾಡಿಸ್ಕೊಂಡಿದ್ದು. ಇದಕ್ಕೆ ನಾವು ಇವಾಗ ಪುಡಿ ಮಾಡಿದಂತಹ ಮೆಂತ್ಯ ಪುಡಿ ಹಾಗೂ ಕರಿಬೇವಿನ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕೆಲವೊಬ್ಬರು ಏನು ಮಾಡ್ತಾರೆ, ಫಸ್ಟ್ ಎಣ್ಣೆನ ಕಾಯಿಸ್ಕೊಳ್ತಾರೆ, ಆಮೇಲೆ ಈ ಪುಡಿನೆಲ್ಲ ಮಿಕ್ಸ್ ಮಾಡ್ತಾರೆ. ಅದರ ಬದಲು ಫಸ್ಟ್ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು, ಈ ಪುಡಿ ಇದೆಯಲ್ಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಗ್ಯಾಸ್ ಮೇಲಿಟ್ಟು ಗ್ಯಾಸ್ನ ಸಿಮ್ಮಲ್ಲೇ ಇಡಬೇಕು. ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕಾಯಿಸಿ ಎಣ್ಣೆನ. ನೋಡಿ, ಇದನ್ನು ಕಲಿಸ್ತಾ ಇದ್ದು ಚೆನ್ನಾಗಿ ಎಣ್ಣೆ ಕಾಯಬೇಕು.
ಈ ಎಣ್ಣೆ ಆ ಕರಿಬೇವಿನಲ್ಲಿರುವ ಹಾಗೂ ಮೆಂತ್ಯದಲ್ಲಿರುವಂತಹ ಪ್ರೋಟೀನ್ಗಳನ್ನೆಲ್ಲ ಎಳ್ಕೋಬೇಕು. ಆ ಎಲೆಯಲ್ಲಿರುವಂಥ ಸತ್ವಗಳೆಲ್ಲ ಎಣ್ಣೆ ಒಳಗಡೆ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸಿ. ಹಾಗೂ ಕರಿಬೇವಿನ ಎಲೆಯಲ್ಲಿ ವಿಟಮಿನ್ ಬಿ ಇದೆ. ನಮಗೆ ಕರಿಬೇವು ತಲೆ ಕೂದಲಿಗೆ ಒಳ್ಳೆಯದು ಅಂತ ಗೊತ್ತಿದೆ, ಆದರೆ ಕೆಲವೊಂದು ಸಲ ನೆಗ್ಲೆಕ್ಟ್ ಮಾಡ್ತೀವಿ, ಹೇಗೆ ಯೂಸ್ ಮಾಡೋದು ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ಎಣ್ಣೆ ತುಂಬ ಸುಲಭವಾಗಿ ಮಾಡ್ಬೋದು. ನೋಡಿ ಸ್ನೇಹಿತರೆ, ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ನಾನು ಇದನ್ನು ಒಂದು ಗ್ಲಾಸ್ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಡ್ತಾ ಇದ್ದೇನೆ. ಇದನ್ನು ನೀವು ನಿಮ್ಮ ತಲೆ ಕೂದಲಿಗೆ ಹಚ್ಚಿ ಒಮ್ಮೆ ಟ್ರೈ ಮಾಡಿ ನೋಡಿ. ತಲೆ ಕೂದಲು ಉದುರುವುದು ಹಾಗೂ ತಲೆ ಕೂದಲು ದಟ್ಟವಾಗಿ ಬರಲು ಇದು ತುಂಬ ಸಹಾಯವಾಗಿದೆ. ಫ್ರೆಂಡ್ಸ್, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ ಬೈ ಬೈ, ಟೇಕ್ ಕೇರ್. ಇದೇ ಥರ ನಾನು ಅನೇಕ ರೆಸಿಪೀಸ್ ಮತ್ತು ಈ ಥರ ಆಯಿಲ್ದು ಮಂಡಿ ನೋವಿಗೆ ಯಾವ ಥರ ಆಯಿಲ್ ಯೂಸ್ ಮಾಡೋದು, ಅದನ್ನು ಹೇಗೆ ಮಾಡೋದು, ಅವೆಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿ.